ಹಾಂ, ಬರಲಿ.
ಹೋಗೋಣ, ಹೇಳೋಣ, ಅಲ್ಲಿ ನಿಂತ್ಕೊಂಡು ಹೇಳೋಗು.
ಬಾಣ ಅಣ್ಣ, ನಿಮ್ಮ ಹೆಸರು ಹೇಳಿ?
ಸರ್ ಮುನಿರಾಜು.
ಮುನಿರಾಜ್ ಅವರ ಊರು?
ದೇವನಹಳ್ಳಿ ತಾಲೂಕು, ಬಿದ್ಲಪುರ.
ಹಾಂ ಹಾಂ ಹಾಂ. ಇಲ್ಲಿ ಸಿದ್ಧಗಂಗೆ ವರ್ಷ ವರ್ಷ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ.
ಹಾಂ, ಬಂದು ಇಲ್ಲಿ ಪ್ರದರ್ಶನ ಮಾಡಿ.
ಬರ್ತಾ ಇರ್ತೀವಿ. ಹಾಂ.
ನೋಡಿದ್ದೀನಿ, ಲಾಸ್ಟ್ ಟೈಮ್ ಹೋಗಿದ್ರಲ್ಲ. ಚೆನ್ನಾಗಿ ಸಾಕ್ತೀರಾ ನೀವು?
ಸರ್.
ಚೆನ್ನಾಗಿ ಸಾಕ್ತೀರಾ?
ಸಾಕ್ತೀರಿ ಸರ್.
ಹೌದು, ಹೊರ್ಗಳ್ನ.
ಹಾಂ.
ಹಾಂ, ಇದು ಶೋಕಿಗೆ ಸಾಕ್ತೀರಾ, ಕೆಲಸನೂ ಮಾಡಿದ್ದೀರಾ?
ಶೋಕಿಗೆ ಸರ್, ಕೆಲಸನೂ ಮಾಡ್ತೀರಿ, ಶೋಕಿಗೂ ಮಾಡ್ತೀವಿ.
ಶೋಕಿನೂ ಮಾಡ್ತೀರಾ? ಅದೇ ಅದೇ. ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ ಇವು?
ಸರ್, ಒಂದು ವರ್ಷದಿಂದ ಇದ್ದೇವೆ.
ಒಂದು ವರ್ಷದಿಂದ.
ಹಾಂ.
ಹಾಂ ಹಾಂ, ಸಾಕೊಂಡು ಭಾಳ ಪ್ರೀತಿಯಿಂದ ಸಾಕಿದ್ದೀರಾ.
ಹಾಂ ಸರ್.
ಹಾಂ, ಏನು ಹೇಳ್ತೀರಾ ವ್ಯಾಪಾರ?
ಸರ್, 2.5 ಲಕ್ಷ ಹೇಳ್ತಾರೆ.
2.5. ಯಾವತ್ತು ನಿನ್ನೆ ಬಂದ್ರೆ ಮೊನ್ನೆ ಬಂದ್ರಾ?
ಸರ್, ನಾವು ಮೊನ್ನೆ.
ಮೊನ್ನೆನೇ ಬಂದ್ರಿ. ಹಾಂ, ಇನ್ನೂ ಒಂದು 3-4 ದಿನ ಜಾತ್ರೆ ಇರುತ್ತೆ.
ಹೌದು ಸರ್.
ಕಮಿಟಿಗೂ ಬಿಡ್ತೀರಲ್ವಾ?
ಸರ್, ಹೋಗೋಣ ಅಂತ ಇದ್ದೀನಿ.
ಅದೇ ಅದೇ. ಹಾಂ, ಯಾವತ್ತು ರಿಜಿಸ್ಟರ್ ಮಾಡಿಸ್ಬೇಕದು?
ಸರ್, ಗೊತ್ತಿಲ್ಲ ಸರ್ ಅದು.
ಇನ್ನೂ ಏನು ಹೇಳಿಲ್ಲಲ್ಲ?
ಇನ್ನೂ ಏನು ಹೇಳಿ.
ಅದೇ ಅದೇ, ಹೇಳ್ತಾರೆ ಹೇಳ್ತಾರೆ. ತಮ್ಮದು ಮೊಬೈಲ್ ನಂಬರ್ ಹೇಳಿ.
ಸರ್, ಮೊಬೈಲ್ ನಂಬರು ಗೊತ್ತಿಲ್ಲ. ಅದೇ ನಮ್ಮ ಮೊಬೈಲ್ ನಂಬರು.
ಯಾವ ನಂಬರ್?
ಹಾಂ, ಇರಲಿ ಬಿಡಿ, ಇರಲಿ ಬಿಡಿ.
ಹೇಳ್ತೀನಿ ಹೇಳಿ.
ಹಾಂ, ಇರಿ ಇರಿ. ಹಾಂ, ಹೇಳಿ, ಮೊಬೈಲ್ ನಂಬರ್ ಹೇಳಿ. ಹಾಂ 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 ಹಾಂ, 48.
9741320748.
ಇಲ್ಲ, ಕೆಲಸ ಮಾಡಿ, ಹಿಂಗೆ ನಿಲ್ಲಿಸಿ. ಆ ಹುಡುಗರೆಲ್ಲ ಬರುತ್ತೆ, ಚೆನ್ನಾಗಿ ಬರುತ್ತೆ. ಹಿಡ್ಕೊಂಡು ನಿಲ್ಲಿಸಿ ಇಲ್ಲಿ. ಇನ್ನು ಸ್ವಲ್ಪ ಹಿಂಗೆ ಸ್ವಲ್ಪ. ಹಾಂ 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 ಹಾಂ, ಹಂಗೆ ಇಲ್ಲ, ಹಂಗೆ ಇಲ್ಲ, ಹಂಗೆ ಇಲ್ಲ, ಹಂಗೆ ಇಲ್ಲ. ಮಕ್ಕಳೆಲ್ಲ ಪ್ರೇಯರ್ ಮಾಡ್ತೀರಾ ಈಗ? ಪ್ರೇಯರಾ? ಊಟಕ್ಕೆ ಹೋಗ್ಬೇಕಾ?
ಹಾ, ಊಟಕ್ಕೆ ಹೋಯ್ತು.
ಎಲ್ಲ ಒಟ್ಟಿಗೆ ಹೋಗ್ಬೇಕಾ?
ಹಾ, ಇಲ್ಲ, ಲೈವ್ ಮಾಡ್ಕೊಂಡು.
ಒಬ್ಬೊಬ್ರು ಹೋಗಂಗಿಲ್ಲ, ಲೈನ್ ಮಾಡ್ಕೊಂಡು ಅದಕ್ಕೆ ಕಾಯ್ತಾ ಇದ್ದೀರಾ? ಎಷ್ಟು ಜನ ಇದ್ದೀರಿ ಇಲ್ಲ ಈ ಹಾಸ್ಟೆಲಲ್ಲಿ?
ಈ ಆಟ್ಲಲ್ಲಿ 3000.
3000. ಅಬ್ಬಾ ಅಬ್ಬಾ ಅಬ್ಬಾ.
ಟೋಟಲ್ ಮಾಡಿದಾಗ 12,000 ಅದಾರ.
ಹೌದೌದು. ಹಾಂ, ಹಳ್ಳಿಕಾರ್ ನೋಡ್ತಾ ಇದ್ದೀರಾ? ಹಳ್ಳಿಕಾರ್ ಎತ್ತುಗಳು ಹೆಂಗಿದಾವೆ? ಹಾಂ, ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಹಾಂ,
ತುಂಬಾ ಚೆನ್ನಾಗಿ. ನಾವು ಹಳೆಯರ ಸರ್, ಗೊತ್ತೇ ಸರ್.
ಹೌದೌದು. ಯಾವ ಊರು ನಿಮ್ಮದು?
ಬಳ್ಳಾರಿ.
ರಾಯಚೂರು.
ರಾಯಚೂರಿನವರಾ? ಹಾಂ ಹಾಂ, ಎಲ್ಲ ಒಂದೊಂದು ಊರವರು ಇರ್ತೀರಾ, ಎಲ್ಲ ಊರದವರು ಇದ್ದೀರಾ.
ಬಾಗಲಕೋಟೆ ಸರ್.
ಹಾಂ, ನೋಡಿ ಅಣ್ಣ.